ಜೈವಿ ಬಂಧುಗಳೇ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಮಹಾ ಒಕ್ಕೂಟ ರಾಜ್ಯ ಸಮಿತಿಯಿಂದ ದಿನಾಂಕ ಹದಿನಾಲ್ಕನೇ ತಾರೀಕು ಎಂಟನೇ ತಿಂಗಳು ಇದೇ ತಿಂಗಳಲ್ಲಿ ಏನಿವತ್ತು ನಾಗಮೋಹನ್ ದಾಸ್ ಅವರೇನು ವರಮಿಸಲಾತಿ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಆ ವರದಿ ಇದೇ ಹದಿನಾರನೇ ತಾರೀಕು ಸಂಪುಟದ ಮುಂದೆ ಬರ್ತಾ ಇದೆ ಇದು ನಿಜವಾಗಲೂ ನಾಗಮೋಹನ್ ದಾಸ್ ಅವರ ವರದಿ ಬಲಗೈ ಸಮುದಾಯದ ಮರಣ ಶಾಸನ ಅಂತ ನಾವು ನಿರ್ಧರಿಸಬೇಕಾಗ್ತದೆ ಯಾಕೆಂದರೆ ಅಂಬೇಡ್ಕರ್ ಅವರ ಆಸೆ ಸರ್ವ ಜನಾಂಗಕ್ಕೆ ಸಮಾನತೆ ಸೋದರತೆ ಸಮಗ್ರತೆಯನ್ನು ಕೊಟ್ಟಂಥವ್ರು ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಕೊಟ್ಟವರು ಬಾಬಾ ಸಾಹೇಬು ಆದರೆ ನಾಗಮೋಹನ್ ದಾಸ್ ಅವರು ಒಂದು ಸಮೂಹವನ್ನು ಅಂಕಿಅಂಶಗಳ ಮುಖಾಂತರನೇ ಕುಗ್ಗಿಸಿ ಆ ಸಮುದಾಯದ ರಾಜಕೀಯ ಸಾಮಾಜಿಕ ಶೈಕ್ಷಣಿಕ ಅಧಿಕಾರವನ್ನು ಕಿತ್ಕೊಳ್ತಕ್ಕಂಥ ಶಡ್ಡಿತ್ರ ಮಾಡಿದ್ದಾರೆ ಹೀಗಾಗಿ ನಾವು ಯಾರೂ ಮನೇಲಿ ಕುತ್ಕೊಳ್ತಕ್ಕಂಥ ಸಂದರ್ಭ ಅಲ್ಲ ಇದೆ ಭಾಳ ಅತ್ಯಂತ ಗಂಭೀರ ಅಂತ ತಿಳ್ಕೊಂಡು ಈ ಒಂದು ಒಳ ಏನು ಅವೈಜ್ಞಾನಿಕ ವರದಿ ಇದೆ ಅದರಲ್ಲಿ ಆದಿ ಕರ್ನಾಟಕ ಆದಿ ದ್ರಾವಿಡ ಆದಿ ಆಂಧ್ರನ ಸಪ್ರೇಟ್ ಮಾಡಿ ಜೊತೆಗೆ ಚಲವಾರಿಗಳನ್ನ ಸಪ್ರೇಟ್ ಮಾಡಿ ಜೊತೆಗೆ ಮರಿಯನ್ನು ಮಾಲಾಗತಕ್ಕಂಥ ಜಾತಿಯನ್ನು ಹಿಂದೂನು ಜಾತಿ ಸೇರಿಸಿ ಇವರು ಭಾಳಷ್ಟು ಷಡ್ಯಂತ್ರವನ್ನು ಮಾಡಿದ್ದಾರೆ ಒಂದು ಬಲಗೈ ಸಮುದಾಯವನ್ನು ಎಲ್ಲ ಹಕ್ಕುಗಳಿಂದ ವಂಚಿತರನ್ನಾಗಿ ಮಾಡ್ತಕ್ಕಂಥ ಹುನ್ನಾರ ಮಾಡಿದ್ದಾರೆ ಹಾಗಾಗಿ ಮೈಸೂರಿನಲ್ಲಿ ಹದಿನಾಲ್ಕನೇ ತಾರೀಕು ಪುರಭವನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳೆಯ ಏನು ಆವರಣ ಇದೆ ಅಲ್ಲಿ ತಾವೆಲ್ಲರೂ ಬರಬೇಕು ಹತ್ತನೇ ತ ಹತ್ತು ಗಂಟೆಗೆ ಬರಬೇಕು ಹಾಗಾಗಿ ಎಲ್ಲ ತಾಲೂಕಿನ ಮೈಸೂರು ನಗರ ಜಿಲ್ಲೆ ಎಲ್ಲ ತಾಲೂಕಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ಅನ್ಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ನಾಗಮೋಹನ್ ದಾಸ್ ಅವರ ವರದಿ ಅವೈಜ್ಞಾನಿಕವಾಗಿದೆ ಅದನ್ನು ತಿರಸ್ಕರಿಸಿ ಅಂತಕ್ಕಂತಹ ನಿರ್ಣಯ ತೆಗೆದುಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಕೊಡಬೇಕಾಗಿದೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ವಿನಮ್ರವಾಗಿ ವಿನಂತಿಸ್ತೇನೆ ಜಯ ದೇ ಸರ್